ಸ್ನೇಹಿತರೆ ನಮಸ್ಕಾರ. ತಮ್ಮೆಲ್ಲರಿಗೂ Akshobhya spiritual vibes ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಇವತ್ತು ಒಂದು ವಿಶೇಷ ಸುದ್ದಿಯೊಂದಿಗೆ ವಿಷಯದೊಂದಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಮತ್ತು ಈ ವಿಷಯಗಳು ಬೇರೆಯವರಿಗೆ ಹೆಲ್ಪ್ ಆಗಲಿ ಅಂತ ದಯಮಾಡಿ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ದೇಹದ ಸುತ್ತಲಿನ ಪ್ರಭಾವಳಿ ಅನ್ನೋ ವಿಷಯವನ್ನು ಚರ್ಚೆ ಮಾಡೋಣ. ಅಂದರೆ ಎಲ್ಲ ಪ್ರತಿಯೊಂದು ಜೀವಿಗೂ ದೇಹದ ಸುತ್ತಲೂ ಪ್ರಭಾವಳಿ ಅಂತ ಇರ್ತದೆ, ಪ್ರಭಾವಲಯ ಅಂತ ಇರ್ತದೆ, aura ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ನೀವೆಲ್ಲ ನೋಡಿರ್ಬೋದು, ದೇವಸ್ಥಾನಗಳಲ್ಲಿ ದೇವರಿಗೆ ಹಿಂದೆ ಪ್ರಭಾವಳಿ ಅಂತ ಕಟ್ತಾರೆ. ಅಥವಾ ದೇವರ ಫೋಟೋ ನೋಡಿದಾಗ ತಲೆಯ ಸುತ್ತ ಒಂದು ಪ್ರಭೆ ಹೊರಗೆ ಬರ್ತಿರೋ ಅಂಥ ಒಂದು ಚಿತ್ರಣವನ್ನು ನೀವು ನೋಡಿರ್ತೀರಿ. ಅದು ಯಾಕೆ ಹಾಗೆ ಅಂದರೆ, ಯಾವುದೇ ಒಂದು ವಸ್ತುವಿಗೆ ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ, ಯಾವುದೇ ಒಂದು ಜೀವಿಗೆ ತನ್ನದೇ ಆದಂತಹ ಪ್ರಭೆ ಇರ್ತದೆ, ಪ್ರಭಾವ ಅಂತ ಹೇಳ್ತಾರೆ. ಅಂದರೆ ಆ ವ್ಯಕ್ತಿಯ ಪ್ರಭಾವ ಬೇರೆಯವ್ರಿಗೆ ಬೀರುವಂಥದ್ದು ಅಥವಾ ವಾತಾವರಣದ ಪ್ರಭಾವ ನಮಗೆ ಬೀರುವಂಥದ್ದು, ಈ ಪ್ರಭಾವ ವಲಯವನ್ನು ಪ್ರಭೆ ಅಂತ ಹೇಳಿದ್ರು, ಪ್ರಭಾವಳಿ ಅಂತ ಹೇಳಿದ್ರು ಅಥವಾ aura ಅಂತ ಹೇಳಿದ್ರು. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಬಹಳಷ್ಟು ಎಕ್ವಿಪ್ಮೆಂಟ್ಸ್ ಇದೆ. aura ಸ್ಕ್ಯಾನಿಂಗ್ ಮಾಡಲಿಕ್ಕೆ, ನಮ್ಮ ಪ್ರಭಾವಲಯವನ್ನು ಸ್ಕ್ಯಾನಿಂಗ್ ಮಾಡಲಿಕ್ಕೆ ವೈಜ್ಞಾನಿಕ ಉಪ ಉಪಕರಣಗಳು ಬಹಳಷ್ಟಿದೆ. ಸೊ ಇದಕ್ಕೂ ನಮ್ಮ ದೈನಂದಿನ ಜೀವನಕ್ಕೂ ಏನಪ್ಪ ಸಂಬಂಧ ಅಂತಂದರೆ, ನೇರ ನೇರ ಸಂಬಂಧ ಇರ್ತದೆ ಸ್ನೇಹಿತರೆ. ಈಗ ಉದಾಹರಣೆಗೆ ನೀವೆಲ್ಲಾದರೂ ಯಾವುದಾದ್ರೂ ಶವ ಸಂಸ್ಕಾರಕ್ಕೆ ಹೋಗಿ ಬಂದಾಗ ಸ್ನಾನ ಮಾಡಿ ಬರಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅದು ಕೆಟ್ಟದ್ದು ಅಂತಲ್ಲ, ಒಂದು ಅಲ್ಲಿನ ವಾತಾವರಣ ಸ್ವಲ್ಪ ದುಃಖಗಳಿಂದ ಕೂಡಿರೋದ್ರಿಂದ ಆ ದುಃಖವನ್ನು, ಶೋಕವನ್ನು ನಾವು ಕೂಡ ಏನು ಅಬ್ಸರ್ವ್ ಮಾಡಿರ್ತೀವಿ. ಸೊ ಹಾಗಾಗಿ ಸ್ನಾನ ಮಾಡಿ ಬರಬೇಕು ಮನೆಗೆ ಅಂತ ಒಂದು ವಾಡಿಕೆ. ಮತ್ತು ಯಾವುದಾದ್ರೂ ದೇವಸ್ಥಾನಗಳಿಗೆ, ಪುಣ್ಯಸ್ಥಳಗಳಿಗೆ ಹೋಗಿ ಬಂದಾಗ ಕಾಲನ್ನು ಕೂಡ ತೊಳಿಬಾರ್ದು, ಹಾಗೆ ಒಳಗೆ ಬರಬೇಕು ಅನ್ನೋಂಥ ಒಂದು ವಾಡಿಕೆ. ಯಾಕಂದರೆ ಅಲ್ಲಿನ ಗುಡ್ ವೈಬ್ಸನ್ನು ನಾವು ಕ್ಯಾಚ್ ಮಾಡಿರ್ತೀವಿ. ಈಗ ಇನ್ನೊಂದು ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದರೆ, ವಿಜ್ಞಾನ ಇದನ್ನು ಇನ್ಫಾರ್ಮೇಷನ್ ಫೀಲ್ಡ್ ಅಂತ ಹೇಳ್ತು ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳ್ತು. ಇನ್ಫಾರ್ಮೇಷನ್ ಫೀಲ್ಡ್ ಅಂತಂದರೆ ಮಾಹಿತಿ ವಲಯ, ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಅಂತಂದರೆ ಈಗ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತಲೇ ಅಲ್ಲಿ ಹೆಸರಿಸಿರೋದ್ರಿಂದ ಮ್ಯಾಗ್ನೆಟ್ನ ಅಂಶ ಏನು ಅಂತಂದರೆ ಅಟ್ರಾಕ್ಟ್ ಮಾಡೋವಂಥದ್ದು ಅಥವಾ ಸೆಳೆಯುವಂಥದ್ದು. ಸೆಳೆಯೋ ಸೆಳೆದು ಅದನ್ನು ಸ್ಟೋರ್ ಮಾಡುತ್ತೆ. ಅದನ್ನು ಆಧ್ಯಾತ್ಮಿಕವಾಗಿ ಕರ್ಮ ಅಂತ ಹೇಳಿದ್ರು.
ಈ ವೈಜ್ಞಾನಿಕವಾಗಿ ಇನ್ಫಾರ್ಮೇಷನ್ ಫೀಲ್ಡ್ ಅಂತ ಒಂದು ಹೆಸರು ಕೊಟ್ಟರು. ಏನೇ ಆದ್ರೂ ನಾವು ದೈನಂದಿನ ದಿನದಲ್ಲಿ ಬಹಳಷ್ಟು ಜಾಗಗಳಿಗೆ ಹೋಗ್ತೀವಿ, ಬಹಳಷ್ಟು ಜನರನ್ನ ನಾವು ಮೀಟ್ ಮಾಡ್ತೀವಿ, ಬೇರೆ ಬೇರೆ ರೀತಿಯ ವಿಷಯಗಳನ್ನು ಕೇಳ್ತೀವಿ. ಸೊ ಹಾಗಾಗಿ ಆ ಪ್ರಭೆ, ಆ ಹೊರಗಿನ ಏನು ವಾತಾವರಣದ ಪ್ರಭೆ ಅಥವಾ ವ್ಯಕ್ತಿಗಳ ಪ್ರಭೆ ನಮ್ಮನ್ನು ಅಕ್ವೈರ್ ಮಾಡುತ್ತೆ ಅಥವಾ ಕವರ್ ಮಾಡುತ್ತೆ. ಸೊ ಹಾಗಾಗಿ ನಾವು ಅದನ್ನು ಗ್ಯಾದರಿಂಗ್ ಮಾಡಿಕೊಂಡು ಇಟ್ಕೋತೀವಿ. ಅದು ಒಂದಲ್ಲ ಒಂದು ದಿವಸ ನಮಗೆ ಬೇರೆ ರೀತಿಯ ಪ್ರಭಾವ ಬೀರುತ್ತೆ. ಸಿ ಯಾವುದೇ ಸಮಸ್ಯೆಗಳಾಗಲಿ ನೇರವಾಗಿ ದೇಹಕ್ಕೆ ಬರಲ್ಲ ಸ್ನೇಹಿತರೆ. ಮೊದಲು ನಮ್ಮ ಇನ್ಫಾರ್ಮೇಷನ್ ಫೀಲ್ಡಿಗೆ ಬರುತ್ತೆ ಅಥವಾ ಪ್ರಭಾವಲಯಕ್ಕೆ ಮೊದಲು ಸಮ್ ಫ್ರೀಕ್ವೆನ್ಸಿಲಿ, ಸಮ್ ವೈಬ್ರೇಷನಲ್ಲಿ ಪ್ರಭಾವಳಿಗೆ ಬರುತ್ತೆ. ಆ ಪ್ರಭಾವಳಿಯಲ್ಲಿ ಬಂದಾಗ ನಾವು ಆ ಕರ್ಮವನ್ನು ಕಳೆದುಕೊಳ್ಳುವಂತಹ ಅಥವಾ ಆ ಮಾಹಿತಿಯನ್ನು ಕಳೆ ಕಳೆದುಕೊಳ್ಳುವಂತಹ ಅಥವಾ ಅಳಿಸುವ ಪ್ರಯತ್ನ ಮಾಡದೇ ಇದ್ದಾಗ ಅದೇನಾಗುತ್ತೆ, ನಿಧಾನವಾಗಿ ದೇಹಕ್ಕೆ ರವಾನೆ ಆಗ್ತದೆ. ಕೆಲವರು ಕಿರ್ಲಿಯನ್ ಫೋಟೋಗ್ರಫಿ ಅಥವಾ ಜಿ ಡಿ ವಿ ಟೆಕ್ನಾಲಜಿ ಅಥವಾ ಆರ್ ಓ ಫೋಟೋ ಫೋಟೋಗ್ರಫಿಯನ್ನು ಮಾಡಿ ಮುಂದೆ ಬರುವಂಥ ಸಮಸ್ಯೆಗಳನ್ನು ಇವಾಗಲೇ ಪ್ರಿಡಿಕ್ಷನ್ ಮಾಡುವಂಥವ್ರು ಇದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಸಹ ಇದ್ದಾರೆ. ಅಂತಂದರೆ ಯಾವ ಭಾಗದಲ್ಲಿ ನಮ್ಮ ಆರಾ ಬ್ರೇಕೇಜ್ ಇದೆಯೋ ಆ ಬ್ರೇಕೇಜ್ ಅನುಗುಣವಾಗಿ ಆ ಭಾಗಕ್ಕೆ ತೊಂದರೆ ಆಗ್ತದೆ ಅಂತ ನಿಖರವಾಗಿ ಹೇಳುವಂಥವ್ರು ಇವತ್ತು ನಾವು ಬಹಳಷ್ಟು ನೋಡಬಹುದು. ಮತ್ತು ಪ್ರಭಾವಳಿ ಅನ್ನುವಂಥದ್ದು ದೇಹದ ಸುತ್ತಲೂ ಹಬ್ಬಿಕೊಂಡಿರುತ್ತೆ. ಕೆಲವರಿಗೆ ಒಂದಡಿ ಎರಡಡಿ ಹೀಗಿರುತ್ತೆ. ಕೆಲವರಿಗೆ ತುಂಬ ಸಾಧನೆ ಮಾಡದಂತಹ ಸಾಧಕರಿಗೆ ಅವರಿಗೆ ಹತ್ತಡಿ ಹದಿನೈದು ಅಡಿ ಹಿಂಗೂ ಕೂಡ ಇರಬಹುದು. ಕೆಲವರಿಗೆ ಕಿಲೋಮೀಟರ್ ಗಟ್ಟಲೆನೂ ಇತ್ತು ಅಂತ ಹೇಳ್ತಾರೆ. ಉದಾಹರಣೆಗೆ ಬುದ್ಧ, ಬುದ್ಧನ ಪ್ರಭಾವಲಯಕ್ಕೆ ಹೋದಂಥ ಅಂಗುಲಿಮಾಲನ ಮನಸ್ಸು ಬದಲಾಯಿತು. ತಾಯಿಯ ಪ್ರಭಾವಲಯಕ್ಕೆ ಹೋದಂಥ ಮಗನ ಮನಸ್ಸು ಬದಲಾಗುತ್ತೆ. ತಂದೆಯ ಪ್ರಭಾವಲಯಕ್ಕೆ ಹೋದಂಥ ಮಗನ ಮನಸ್ಸು ಮಿಡಿಯುತ್ತೆ. ಹೀಗೆ ಇದು ನಮ್ಮ ನಿಮಗೆ ಮಾತ್ರ ಅಂತಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಈ ಪ್ರಭಾವಲಯ ಅನ್ನೋದಿರುತ್ತೆ. ಸೊ ಹಾಗೆ ದೇವಸ್ಥಾನದಲ್ಲೂ ಸಹ ದೇವರ ಪ್ರಭಾವಲಯಕ್ಕೆ ನಾವು ಹೋದಾಗ ಆ ದೇವರು ಯಾವ ವಿಷಯಕ್ಕೆ ಪ್ರಸಿದ್ಧಿಯಾಗಿರುತ್ತೆ. ಉದಾಹರಣೆಗೆ ಗಣೇಶ ವಿಘ್ನ ವಿನಾಶಕ ಅಂತ ಹೇಳ್ತಾರೆ, ಅಥವಾ ಮೂಲಾಧಾರ ಚಕ್ರಕ್ಕೆ ಆತ ಅಧಿಪತಿ ಅಂತ ಹೇಳ್ತಾರೆ. ಸೊ ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಆ ಚಕ್ರ ಅಥವಾ ಮೂಲಾಧಾರ ಚಕ್ರ ಮಿಡಿಯುವಂಥದ್ದು ಅಥವಾ ಅಲ್ಲಿ ನಮಗೆ ಸೆನ್ಸ್ ಆಗುವಂಥದ್ದು, ಅಥವಾ ವಿಘ್ನಗಳಿಗೆ ನಮಗೆ ಯಾವುದಾದ್ರೂ ವಿಘ್ನಗಳಿದ್ರೆ ಅದು ವಿನಾಶ ಆಗುವಂಥದ್ದು, ಈ ರೀತಿಯ ಪ್ರಭಾವಗಳನ್ನು ನೋಡ್ಬೋದು. ಹಾಗೆ ಯಾವುದಾದ್ರೂ ಶವ ಸಂಸ್ಕಾರಕ್ಕೆ ಹೋದಾಗ ಅಲ್ಲಿನ ನೋವುಗಳು ಅಥವಾ ಅಲ್ಲಿನ ಶೋಕಗಳು ನಮ್ಮನ್ನು ಕವರ್ ಮಾಡ್ತವೆ, ನಮ್ಮನ್ನು ಏನೋ ಪ್ರಭಾವಕ್ಕೆ ಒಳಗೆ ಮಾಡ್ತವೆ. ಸೊ ಹಾಗಾಗಿ ಈ ಈ ಪ್ರಭಾವಳಿ ಅನ್ನುವಂಥದ್ದು ಬಹಳ ಮುಖ್ಯ. ಹೇಗೆ ನಮ್ಮ ಮನೆಯ ಕಾಂಪೌಂಡ್ ಭದ್ರವಾಗಿ ಇಟ್ಕೊಂಡಾಗ ಒಳಗೆ ನುಸುಳುವಂಥ ಕೆಟ್ಟದ್ದು ತಡೆಯುತ್ತೋ ಹಾಗೆ ನಮ್ಮ ದೇಹದ ಪ್ರಭಾವಳಿ ಸರಿಯಾಗಿದ್ದರೆ, ಎನರ್ಜೈಸ್ ಆಗಿದ್ರೆ, ಚಾನಲೈಸ್ ಆಗಿದ್ರೆ ನಮ್ಮ ದೇಹಕ್ಕೆ ಅಥವಾ ಪ್ರಭಾವಲಯಕ್ಕೆ ಬರುವಂತಹ ಇನ್ಫಾರ್ಮೇಷನ್ ತಡೆಯುತ್ತೆ. ಓನ್ಲಿ ಗುಡ್ ಇನ್ಫಾರ್ಮೇಷನ್ ಅಥವಾ ಸತ್ಕರ್ಮಗಳು ಮಾತ್ರ ನಮ್ಮ ಪ್ರಭಾವಲಯಕ್ಕೆ ಬರುವಂಥದ್ದು. ಇದು ನಮ್ಮ ದೈನಂದಿನ ದಿನಕ್ಕೆ ಬಹಳಷ್ಟು ಪರಿಣಾಮ ಬೀರುತ್ತೆ. ಬೇಕಾದರೆ ನೀವೇ ನೋಡಬಹುದು, ಯಾವುದಾದ್ರೂ ಸ್ಥಳಗಳಿಗೆ ಹೋಗಿ ಬಂದಾಗ ನಮ್ಮ ಮೂಡು ಒಂದೊಂದು ಸರಿ ಹೇಗಿರುತ್ತೆ, ಸ್ವಿಂಗ್ ಆಗ್ತಿರುತ್ತೆ ಅಂತ. ಇನ್ನೊಂದು ನಮ್ಮ ನಮ್ಮ ನಿಮ್ಮ ದೈನಂದಿನ ದಿನಗಳಲ್ಲಿ ನೋಡುವಂತಹ ಉದಾ ಉದಾಹರಣೆ ಅಂತಂದರೆ, ಮಕ್ಕಳಿಗೆ ದೃಷ್ಟಿ ಅಂತ ತೆಗಿತಾರೆ. ಯಾಕೆ? ಎಲ್ಲಾದರೂ ಹೊರಗಡೆ ಎತ್ಕೊಂಬಂದು ಎತ್ಕೊಂಡು ಹೋಗಿ ಬಂದಾಗ ಅಥವಾ ಯಾರಾದರೂ ಮನೆಗೆ ಹೆಚ್ಚು ಜನ ಬಂದು ಹೋದಾಗ ಬೆಂಕಿಯನ್ನು ಹಚ್ಚಿ ಪೊರ್ಕೆ ಕಡ್ಡಿಗೆ, ಹಂಚಿಗಡ್ಡಿಗೆ ಅಥವಾ ಪೊರ್ಕೆ ಕಡ್ಡಿಗೆ ಬೆಂಕಿಯನ್ನು ಹಚ್ಚಿ ಆ ಮಗುವಿನ ದೇಹದ ಸುತ್ತಲೂ ಹೀಗೆ ಮಾಡ್ತಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಬೆಂಕಿ ಸುಡುವ ಸಂಕೇತ ಅಂತ ಹೇಳ್ತಾರೆ. ಆ ಮಗುವಿಗೆ ಯಾಕೆ ದೇಹದ ಸುತ್ತಲೂ ಹಾಗೆ ನಿವಾಳಿಸ್ತಾರೆ ಅಂತ ಹೇಳಿದ್ರೆ, ಆ ಮಗುವಿನ ಪ್ರಭಾವಲಯದಲ್ಲಿ ಬೇರೆಯವರ ದೃಷ್ಟಿ ಅಥವಾ ಬೇರೆಯವರ ಪ್ರಭಾವ ಏನಾದರೂ ಬಂದಿದ್ರೆ, ಬೇರೆಯವರ ಇನ್ಫಾರ್ಮೇಶನ್ ಏನಾದರೂ ಆ ಪ್ರಭಾವಲಯಕ್ಕೆ ಬಂದಿದ್ರೆ ಅದನ್ನ ಸುಡುವಂಥ ಕೆಲಸ ಆ ಬೆಂಕಿ ಮಾಡಲಿ ಅನ್ನುವಂಥ ಕಾರಣಕ್ಕೆ. ಮತ್ತೆ ತಮಾಷೆನೂ ಕೂಡ ಹೌದು, ವಿಶೇಷನೂ ಕೂಡ ಹೌದು, ದೇವರಿಗೂ ಸಹ ದೃಷ್ಟಿ ಆಗುತ್ತೆ. ದೇವರಿಗೂ ಕೂಡ ದೃಷ್ಟಿ ತೆಗಿತಾರೆ. ದೇವರಿಗೆ ಮಂಗಳಾರತಿಯನ್ನ ಮಾಡುವಂಥ ಒಂದು ವಾಡಿಕೆ ಅದೇ. ದೇವರಿಗೆ ಪಾದದಿಂದ ಹಿಡಿದು ತಲೆಯವರೆಗೆ ಹೇಗೆ ಆ ಮಂಗಳಾರತಿಯನ್ನು ನಿವಾಳಿಸ್ತಾರೋ ಅಥವಾ ಅದನ್ನ ಬೆಳಗ್ತಾರೋ, ಯಾ ಯಾಕಂಗೆ ಬೆಳಗ್ತಾರೆ ಅಂತಂದ್ರೆ ದೇವರಿಗೂ ಕೂಡ ಒಂದು ಪ್ರಭಾವಲಯ ಅಂತ ಇರ್ತದೆ. ಬ್ರೇವ್ ದೇವರಿಗೂ ಕೂಡ ಒಂದು ಇನ್ಫಾರ್ಮೇಶನ್ ಫೀಲ್ಡ್ ಅಂತ ಇರುತ್ತೆ. ಆ ಇನ್ಫಾರ್ಮೇಶನ್ ಫೀಲ್ಡಲ್ಲಿರುವಂಥ ದೃಷ್ಟಿಗಳನ್ನ ಅಥವಾ ಏನೋ ಪ್ರಭಾವಗಳನ್ನ ಸುಡಲಿಕ್ಕೆ ಆ ಮಂಗಳಾರತಿಯನ್ನ ಬೆಳಗ್ತಾರೆ. ಅಂದ್ರೆ ದೇವರ ಮೂಲ ಸ್ಥಿತಿ ಅಥವಾ ದೇವರ ಒಂದು ವಿಶೇಷವಾದ ಡಿವೈನ್ ಒಂದು ಗುಣ ಅಲ್ಲಿರ್ಲಿ, ಅಲ್ಲೇ ನೆಲೆಸ್ಲಿ ಅನ್ನುವಂಥ ಕಾರಣಕ್ಕೆ ಹಾಗೆ ಮಂಗಳಾರತಿ ಮಾಡುವಂಥ ಒಂದು. ಮತ್ತು ಜ್ಯೋತಿ ಅನ್ನುವಂಥದ್ದು ಗುಡ್ ಸಂಕೇತ, ಒಳ್ಳೆಯ ಸಂಕೇತ. ದೇವರಿಗೆ ಜ್ಯೋತಿಯನ್ನು ಕೂಡ ಅರ್ಪಿಸ್ದಾಗುತ್ತೆ. ಮತ್ತೆ ಇದೊಂದು ರಿಚುವಲ್ಸ್, ಗೊತ್ತಿಲ್ಲದೆ ಇರುವಂಥ ರಿಚುವಲ್ಸು. ಸೊ ಇದನ್ನ ಪ್ರಭಾವಳಿಯನ್ನ ಶುದ್ಧಿ ಮಾಡ್ಕೊಳ್ಳೋಕೆ ಏನ್ ಮಾಡಬೇಕು? ಈಗಾಗಲೇ ಇದು ನಾನು ಹೇಳ್ತಿರೋದು ಇವತ್ತು ನಿನ್ನೆದಲ್ಲ, ಇದು ಗತಜನ್ಮದ ಕರ್ಮಗಳನ್ನ ಈ ಇನ್ಫಾರ್ಮೇಶನ್ ಫೀಲ್ಡ್ ಕ್ಯಾರಿ ಮಾಡಿರುತ್ತೆ. ನೀವು ಇವತ್ತು ಮಾಡಿರುವಂತಹ ಕರ್ಮಗಳು ಅದು ಸ್ಟೋರ್ ಆಗಿ ಇನ್ಯಾವತ್ತೂ ಅದು ಪ್ರಭಾವ ಬೀರುತ್ತೆ, ಮುಂದಿನ ಜನ್ಮಕ್ಕೋ ಅಥವಾ ಹಿಂದಿನ ಜನ್ಮದಲ್ಲಾಗಿರುವಂಥದ್ದು ಈ ಜನ್ಮಕ್ಕೋ. ಈ ಹಿಂದಿನ ಜನ್ಮ ಮುಂದಿನ ಜನ್ಮ ಅನ್ನುವಂಥದ್ದು ಎಲ್ಲರೂ ನಂಬಲೇಬೇಕು ಅಂತ ಇಲ್ಲ. ಯಾರಿಗೆ ಆ ವಿಷಯಗಳಲ್ಲಿ ನಂಬಿಕೆ ಇರ್ತದೋ ಅವರು ಇದನ್ನ ಫಾಲೋ ಮಾಡ್ಬೋದು. ಅಥವಾ ನಂಬಿಕೆ ಇಲ್ಲದವರು ಅದರ ಬಗ್ಗೆ ಸ್ಟಡಿ ಮಾಡೋದು ಒಳ್ಳೆಯದು. ಸೊ ಪೂರ್ವಜನ್ಮ ಪುನರ್ಜನ್ಮಗಳ ಬಗ್ಗೆ ನಮ್ಮ ಭಾರತದ ಗ್ರಂಥಗಳಲ್ಲಿ ಅನೇಕ ಉಲ್ಲೇಖಗಳು ಸಿಗ್ತದೆ. ಮತ್ತು ಆಡು ಭಾಷಿಕರಲ್ಲೂ ಸಹ ಈ ಕಥೆಗಳನ್ನು ನಾವು ಕೇಳಿರ್ತೀವಿ. ಸೊ ಈ ಇನ್ಫಾರ್ಮೇಷನ್ ಫೀಲ್ಡ್ ಅನ್ನೋದು ಹಾಗೆ ಪ್ರತಿ ಜನ್ಮಕ್ಕೂ ಇದು ಕ್ಯಾರಿ ಆಗ್ತಾ ಇರುತ್ತೆ. ಸೊ ಇದನ್ನ ಆ ಕೆಟ್ಟ ಇನ್ಫಾರ್ಮೇಷನ್ ಅಥವಾ ಕರ್ಮಗಳನ್ನು ಕಳ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಒಂದು ಸಮುದ್ರ ಸ್ನಾನ ಮಾಡ್ಬೋದು, ಅಥವಾ ನಿರಂತರವಾಗಿ ಒಳ್ಳೆಯ ಯೋಚನೆಗಳನ್ನು ಮಾಡಿದ್ರೂ ಸಹ ನಮ್ಮ ಪ್ರಭಾವಲಯ ಶುದ್ಧಿ ಆಗ್ತದೆ. ಅಥವಾ ನಮ್ಮಲ್ಲಿ ಈಗ ಸರಳವಾಗಿ ಸಿಗ್ತಿರುವಂಥ ಅದ್ಭುತವಾದಂತಹ ಟೂಲ್ ಅಂತ ಹೇಳಿದ್ರೆ ರೇಖಿ. ಯಾರು ರೇಖಿ ಕಲಿತಾರೆ, ಯಾರು ರೇಖಿಯನ್ನು ಅಭ್ಯಾಸ ಮಾಡ್ತಾರೆ ಅಂಥವ್ರಿಗೆ ಬಹಳಷ್ಟು ಯೂಸ್ಫುಲ್ ಆಗ್ತದೆ ಈ ಒಂದು ಪ್ರಭಾವಲಯ ಶುದ್ಧೀಕರಣ. ಸೊ ಬೇಕಾದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿದರೆ ನಾವು ರೇಖಿ ಹೇಳ್ಕೊಡ್ತೇವೆ. ರೇಖೆಯನ್ನು ನೀವು ಅಭ್ಯಾಸ ಮಾಡ್ತಾ ಈ ಪ್ರಭಾವಲಯವನ್ನು ಶುದ್ಧಿ ಮಾಡ್ಬೋ ಮಾಡಬಹುದು. ಹಾಗಾದರೆ ಪ್ರಭಾವಲಯ ಅಶುದ್ಧಿ ಆದರೆ, ಕರಪ್ಟ್ ಆದರೆ ಏನೆಲ್ಲ ಆಗಬಹುದು ಅಂತ ಹೇಳಿದ್ರೆ, ನಿಮ್ಮ ದೈನಂದಿನ ಜೀವನದಲ್ಲಿ ಎದುರಿಸ್ತಿರುವಂತಹ ಕಷ್ಟ ಸುಖಗಳಿಗೂ ಕಷ್ಟಗಳಿಗೂ ಹೌದು, ಸುಖಗಳಿಗೂ ಹೌದು, ಆ ಪ್ರಭಾವಲಯನು ಮುಖ್ಯ ಒಂದು ಕಾರಣ ಆಗಿರ್ತದೆ. ಈ ಗ್ರಹಗತಿಗಳ ಒಂದು ಇನ್ಫಾರ್ಮೇಷನ್ ಎಲ್ಲಿರುತ್ತೆ ಅಂತ ಜ್ಯೋತಿಷ್ಯದಲ್ಲಿ ತೆಗೆದಾಗ ಈ ವರ್ಷದಲ್ಲಿ ಹೀಗೆ ಆಗುತ್ತೆ ಅಂತ ಒಂದು ಉಲ್ಲೇಖ ನಮಗೆ ಸಿಗ್ತದೆ. ಹೇ ಎಲ್ಲಿರುತ್ತೆ ಅಂತಂದರೆ ನಮ್ಮ ಪ್ರಭಾವಲಯದಲ್ಲಿ ಇರುತ್ತದು. ಸೊ ಹೀಗಾಗಿ ದಯಮಾಡಿ ಎಲ್ಲರೂ ಆ ಪ್ರಭಾವಲಯವನ್ನು ಶುದ್ಧಿಯಾಗಿಟ್ಕೊಂಡು ಒಂದು ಸುಖಮಯ ಜೀವನವನ್ನು ಕಟ್ಕೊಳ್ಳೋಣ. ಇದು ಯಾರಿಗೂ ಹೇರಿಕೆ ಅಲ್ಲ, ಯಾರಿಗೂ ಇದನ್ನು ನಂಬಲೇಬೇಕು ಅಂತ ಹೇರಿಕೆ ಅಲ್ಲ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರ್ತದೆ ಅದು ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಜೊತೆ ನೀವು ಕಲಿಬೋದು, ನಮಗೂ ಕಲಿಸಬಹುದು ಅಂತ ಹೇಳ್ತಾ ಈ ವಿಷಯವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.